ವೀಕ್ಷಕರೇ ಸ್ವಾಮಿ ಚಾಮರಾಜನಗರದ ಈಗಾ ಮೈದಾನದಲ್ಲಿ ರಂಜಾನ್ ಹಬ್ಬದ ಸಾಮೂಹಿಕ ಪ್ರಾರ್ಥನೆಯನ್ನು ಸಡಗರದಿಂದ ಸಲ್ಲಿಸಿದ ಮುಸ್ಲಿಂ ಬಾಂಧವರು ಒಂದು ತಿಂಗಳ ಸತತ ಉಪವಾಸಗಳನ್ನು ಇದ್ದು ಇಂದು ರಂಜಾನ್ ಹಬ್ಬ ಆಚರಿಸುವ ಮೂಲಕ ಉಪವಾಸಗಳಿಗೆ ತೆರೆ ಹಾಕುವ ಮೂಲಕ ಸಂಭ್ರಮದಿಂದ ಹಬ್ಬ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಗುರುಗಳು ಉಪವಾಸ ತಿಂಗಳ ಮಹತ್ವ ತಿಳಿಸುವ ಉಪವಾಸ ಆಚರಿಸುವ ಮುಖ್ಯ ಉದ್ದೇಶ ನಮ್ಮ ಮನಸ್ಥಿತಿ ಬದಲಾವಣೆ ಮಾಡುವುದು ಮತ್ತು ನಮ್ಮಲ್ಲಿ ಪರಿವರ್ತನೆ ತರುವುದು ನಮ್ಮ ನಡೆಯನ್ನು ಉತ್ತಮ ಮಟ್ಟದಲ್ಲಿ ಉನ್ನತೀಕರಿಸಿ ಎಲ್ಲರೊಂದಿಗೆ ಸಹನತೆ ಪ್ರೀತಿ ವಿಶ್ವಾಸದಿಂದ ಜೀವನ ಸಾಗಿಸುವ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶ ತಲುಪಿಸುವ ಕೆಲಸ ಮಾಡಬೇಕು ಮುಸ್ಲಿಂ ಬಾಂಧವರು ಪರಸ್ಪರವಾಗಿ ಪ್ರೀತಿ ವಿಶ್ವಾಸಕ್ಕೆ ಆದ್ಯತೆ ನೀಡುವುದರ ಮೂಲಕ ಇತರರಿಗೆ ಮಾದರಿಯಾಗಬೇಕು ಎಂದು ಉಪದೇಶ ನೀಡಿದರು ಇನ್ನು ಇದೇ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷ ಅಕ್ರಮ್ ಪಾಷಾ ಕಾರ್ಯದರ್ಶಿ ಆಸಿಫ್ ಉಲ್ಲಾ ನಯಾಜ್ ಅಹಮದ್ ಮೊಹಮ್ಮದ್ ಜಾವೀದ್ ಸೇರಿದಂತೆ ಇನ್ನಿತರರು ಸದಸ್ಯರುಗಳು ಭಾಗಿಯಾಗಿದ್ದರು الله اكبر الله اكبر الله اكبر 시 <susurra> ಗ್ರಂಥವಾಗಿ ಮುಖಾಂತರ ಆ ಭಗವಂತನ ಪ್ರಾರ್ಥನೆ ಮಾಡೋ ಮುಖಾಂತರ ದೇಹದಲ್ಲಿ ಸುಖ ಶಾಂತಿ ಎದುರಿಸಿ ಆಗಲಿ ತಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಇವತ್ತು ಒಂದು ಕೈ ಘಟನೆಗೆ ನೋಡ್ತಾ ಇದ್ದೀನಿ ಅದೆಲ್ಲ ಏನ ವಿರುದ್ಧ ಏನು ಕೋರ್ಡು ತಾಯಿಯಲ್ಲಿ ಮಣ್ಣೆ ಮಾಡ್ತಾರೆ ಯಾರು ಮುಸಲ್ಮಾನ ಸಮಾಜದ ಸಮಾಜಕ್ಕೆ ಮಹತ್ವ ಕಾಯಿಲೆ ಆಗಿರೋದಿಲ್ಲ ಅದನ್ನು ಬಿಟ್ಟು ತೆರೆಯಲು ನಾನು ಸಹ ಬೆಂಬಲವನ್ನು ಸೂಚಿಸ್ತೀನಿ ಯಾಕಂದ್ರೆ ನಿರಂತರವಾಗಿ ಆದೇಶ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಈ ಸಮಾಜವನ್ನು ಸೂಚನೆ ಮಾಡ್ತಾ ಇರೋದು ಅದಕ್ಕೆ ಅದಕ್ಕೆ ನಮ್ಮ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹ ಅದನ್ನು ಖಂಡುತ್ತಾ ನಾವು ಆ ಕಾಯಿಲೆ ಬೆಂಬಲವನ್ನು ಸೂಚಿಸಲ್ಲ ಅವರು ಖಂಡಿಸ್ತೀನಿ ಆ ಸಮಾಜದ ಆಸ್ತಿ ಅವರನ್ನು ಕಾಯ್ಕೊಂಡು ಬಂದಿದ್ದಾರೆ ಹಾಗಾಗಿ ಮೇಲೆ ಯಾವುದೇ ರೀತಿಯ ಒಂದು ಕಾಯಿಲೆ ತಂದು ಸರಿಯಲ್ಲ ಅನ್ನೋ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹಾಗಾಗಿ ನಾವು ಬಹುಸ್ತಾ ನಮ್ಮ ಕರ್ನಾಟಕದಲ್ಲಿ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ಅದೇ ರೀತಿ ನಮ್ಮ ನಾಯಕರ ಕಲಿಯವರು ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ಇನ್ನು ಅನೇಕ

ಹಂಸಾನು ಬಹಳ ಮುಖಾಂತರ ಇವತ್ತು ಭಗವಂತ ಪ್ರಾರ್ಥನೆ ಮಾಡ್ತಾರೆ ಈ ಒಂದು ಪ್ರಾರ್ಥನೆ ಫಲವಾಗಿ ನನ್ನ ಕ್ಷೇತ್ರದಲ್ಲಿ ಶಾಂತಿ ಎಂದು ಹೇಳುತ್ತೆ ಅಂತ ನಾನು ನಾನು ಪ್ರಾರ್ಥನೆ ಮಾಡೋ ನನಗೆ ಅವಕಾಶ ಕೊಟ್ಟ ಈಗಿನ ಗುರುವಿಗೆಯಲ್ಲಿ ಹೊಂಚಿ ನನ್ನ ಮಾತನ್ನು ಧನ್ಯವಾದ